ಇದು ಕೊಡಕ್ಕಿಲ್ವ ನೀವು? ಯಾರು ಮಾಡಕ್ಕಿರಲ್ಲ. ಅಯ್ಯೋ ಅದೇನೋ ಮತ್ತೆ
ನಾನು ನಿಂಗೆ ಹೇಳಿ ನೋಡು.
ನನಗೆ ಇದು ಯಾವ ಮಾತು ನಾನು ನೋಡ್ತಾ ಇಲ್ಲ ಅವನ್ನ.
ಹೇಳ್ಬಾರ್ದು.
ಅಣ್ಣ,
ನೋಡ್ರ, ಏನು ಬೆಲೆ ಕಟ್ಟಿದ್ದೀರಾ?
ಈ ಹತ್ತು ಲಕ್ಷ.
ಹತ್ತು ಲಕ್ಷ. ಹ್ಞೂ.
ಯಾವ ಕಡೆ ನೀವು?
ಏ ನಮ್ಮದು indian hallikar channel.
Channel
ಹ್ಞೂ. ಹಲೋ, ಹೌದಾ?
ಎರಡು ಎರಡೆರಡಲ್ಲ
ಹ್ಞೂ. ಏನು ಬೇಸಾಯ ಮಾಡ್ಬೋದಾ ಹೇಗೆ ಇವೆಲ್ಲ?
ಮಾಡೋದು ಮಾಡೋದು
ಮಾಡ್ಬೋದಲ್ಲ? ಹ್ಞೂ. ನೋಡ್ರಿ, ನಿಮ್ಮೂರು?
ತ್ಯಾಮೂಡ್ಲು.
ತ್ಯಾಮಗೊಂಡ್ಲು.
ಹ್ಞೂ, ಕಾರೇಹಳ್ಳಿ ಕಾರೇಹಳ್ಳಿ ತ್ಯಾಮೂಡ್ಲು, ನೆಲಮಂಗಲ ತಾಲೂಕು ಕಾರೇಹಳ್ಳಿ.
ಹ್ಞೂ ಹ್ಞೂ. ನೆಲಮಂಗಲ ತಾಲೂಕು. ನೆಲಮಂಗಲ ತಾಲೂಕು ಕಾರೇಹಳ್ಳಿ. ಹಾಂ ಹಾಂ. ಹೆಸರು?
ನರಸಿಂಹಮೂರ್ತಿ ಅಂದ್ಬಿಟ್ಟು.
ನರಸಿಂಹಮೂರ್ತಿ.
ಹ್ಞೂ, ಕಾರೇಹಳ್ಳಿ.
ಹಾಕ್ತೀನಿ ಬಿಡಿ. ನರಸಿಂಹಮೂರ್ತಿ, ಕಾರೇಹಳ್ಳಿ, ತ್ಯಾಮಗೊಂಡ್ಲು ತಾಲೂಕು.
ಹಾಂ, ತಾಲೂಕು ನೆಲಮಂಗಲ ತಾಲೂಕು, ನೆಲಮಂಗಲ ತಾಲೂಕು.
ಹ್ಞೂ. ಹಾಂ ಹಾಂ, ಹಾಕ್ತೀನಿ. ತ್ಯಾಮಗೊಂಡ್ಲು, ನೆಲಮಂಗಲ ತಾಲೂಕು ಹಾಕ್ತೀನಿ.
ಹಾಂ, ನೆಲಮಂಗಲ ತಾಲೂಕು ಕಾರೇಹಳ್ಳಿ, ನೆಲಮಂಗಲ ತಾಲೂಕು.
ನರಸಿಂಹಮೂರ್ತಿ, ಕಾರೇಹಳ್ಳಿ, ನೆಲಮಂಗಲ ತಾಲೂಕು ಹಾಕ್ತೀನಿ. ಮನೆ ಮುಂದೆ ಯಾವತ್ತೂ ಇರ್ತಾವ ಸರ್?
ಮನೆ ಮುಂದೆ ಯಾವತ್ತೂ ಇರ್ತವೆ.
ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಉಳಿಸ್ಬೇಕು ಸರ್ ನಾವು ನಾವು ನಮ್ಮ ತಾತನ ಕಾಲದಿಂದ ಉಳ್ಸ್ಕೊಂಡ್ ಬಂದಿದ್ದೀವಿ, ಈಗಲೂ ಉಳಿಸ್ತೀವಿ
ಹಾಂ. ಹ್ಞೂ ಹ್ಞೂ. ಮುಂದಿನ ಪೀಳಿಗೆಗೆ ನಾವು ಜೋಪಾನಾಗಿ ಇಟ್ಕೋಬೇಕಲ್ವಾ?
ಜೋಪಾನಾಗಿ.
ಹಂಗಾಗಿ.
ಅದು ನಾವು ನಾವು ಕಷ್ಟಪಟ್ಟು ಅವನ್ನ ಸಾಕ್ತೀವಿ.
ಹಾಂ, ಕರೆಕ್ಟ್. ಒಳ್ಳೆ ಮಾತು, ಭಾರಿ ಒಳ್ಳೆ ಮಾತು ಇದು.
ಹ್ಞೂ,
ಮುಂದಿನ ಪೀಳಿಗೆ ನಾವು ಜೋಪಾನಾಗಿ ಇಟ್ಕೋಬೇಕು ಅಲ್ವಾ?
ಜೋಪಾನಾಗಿ ಇಟ್ಕೊಂಡು ಹಳ್ಳಿಕಾರು ಅಳಿಸಿ ಹೋಗ್ಬಾರ್ದು ಅಂತ.
ಹಂಗಾಗಿ ಅಲ್ವಾ ಅಲ್ವಾ?
ನಮ್ಮ ನಾವೇನೇ ಕ ನಮಗೆ ನಾನು ಒಬ್ಬ ಟೀಚರ್ ಆಗಿದ್ದೆ, ಆದರೆ ನಮ್ಮ ರೈತರು ಕಟ್ಕೊಂತಿಲ್ಲ, ನಾವು ಕಟ್ಕೊಂತ ಇದ್ದೀವಿ.
ಇತ್ತೀಚೆಗೆ ಒಂದು ಸ್ವಲ್ಪ ಜಾಗೃತಿ ಮೂಡ್ತಾ ಇದೆ ಈಗ. ಹಾಂ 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 ಇರಲಿ ಇರಲಿ ಇರಲಿ. ಇತ್ತೀಚೆಗೆ ಒಂದು ಸ್ವಲ್ಪ ಜಾಗೃತಿ ಮೂಡ್ತಾ ಇದೆ, ನವ ಯುವಕರು ಮುಂದೆ ಬರ್ತಿದ್ದಾರೆ ಈಗ ಅಲ್ವಾ?
ಜಾಗೃತಿ ಬರ್ತೀವಿ. ಹೌದು, ಕರೋನಾ ಆದ್ಮೇಲೆ.
ಆಫ್ಟರ್ ಕೊರೋನಾ ಆದಮೇಲೆ. ಹಾಂ, ಆಗಲಿ ಸರ್, ಒಳ್ಳೇದಾಗಲಿ ಸರ್, ಒಳ್ಳೆ ವ್ಯಾಪಾರ ಆಗಲಿ, hallikar ತಳಿನ ಉಳಿಸಿ ಬೆಳೆಸಿ.
ಹಾಂ ಹಾಂ ಹಾಂ.